ನೀವು ನೋಡಿರಬಹುದು, ಥೈಲ್ಯಾಂಡ್ ಮತ್ತು ಕಂಬೋಡಿಯಾ ಯುದ್ಧದಲ್ಲಿ ತೊಡಗಿಕೊಂಡಿದ್ದನ್ನು. ಪ್ರಾಚೀನ ಶಿವ ದೇವಾಲಯದ ಬಗ್ಗೆ ಈ ಎರಡೂ ಬೌದ್ಧ ರಾಷ್ಟ್ರಗಳಾದ ಥೈಲ್ಯಾಂಡ್ ಮತ್ತು ಕಂಬೋಡಿಯಾ ತಮ್ಮ ಹಕ್ಕನ್ನು ಸಾಧಿಸಲು ಈ ಎರಡೂ ಬೌದ್ಧ ದೇಶಗಳು ಒಂದು ಹಿಂದೂ ದೇವಾಲಯಕ್ಕಾಗಿ ಒಂದನ್ನೊಂದು ನಾಶ ಮಾಡಲು ಯುದ್ಧ ಟ್ಯಾಂಕ್, ಮಿಸೈಲ್ ಬಳಸಲು ಸಹ ತಯಾರಾಗಿ ನಿಂತಿದ್ದನು. ಆದರೆ ನಮ್ಮ ದೇಶದಲ್ಲಿ ನಮ್ಮದೇ ಆದ ಅಯೋಧ್ಯೆ, ಕಾಶಿ ಮತ್ತು ಮಥುರಾ ದೇವಾಲಯಗಳ ವಿಷಯ ಬಂದಾಗ ಇಲ್ಲಿ ದೇವಸ್ಥಾನವಿದೆ ಎಂದು ನ್ಯಾಯಾಲಯದಲ್ಲಿ ವರ್ಷಗಟ್ಟಲೆ ಸಾಬೀತುಪಡಿಸಲು ಹೋರಾಡುತ್ತಿದ್ದೇವೆ. ಒಂಬತ್ತನೇ ಶತಮಾನದಲ್ಲಿ ಹಿಂದೂ ರಾಜರಿಂದ ನಿರ್ಮಿಸಲ್ಪಟ್ಟ ಪ್ರಾಚೀನ ಶಿವ ದೇವಾಲಯವು ಇಂದು ಕಾಂಬೋಡಿಯಾ ಮತ್ತು ಥೈಲ್ಯಾಂಡ್ ನಡುವಿನ ವಿವಾದದ ಕೇಂದ್ರವಾಗಿದೆ ಎಂಬುದು ಎಲ್ಲರಿಗೂ ತಿಳಿದಿರುವಂತಹ ವಿಷಯ. ಆ ಮಂದಿರದೊಂದಿಗೆ ಭಾರತದ ಹಿಂದೂಗಳ ನೇರ ಸಂಬಂಧ ಏನು ಎಂಬುದನ್ನು ನಾನು ನಿಮಗೆ ಹೇಳುತ್ತೇನೆ ಮತ್ತು ಸ್ವಲ್ಪ ಆ ಸಮಸ್ಯೆಗೆ ಪರಿಹಾರ ಏನು ಎಂಬುದನ್ನು ನಾನು ನಿಮಗೆ ತಿಳಿಸುತ್ತೇನೆ. ಆದರೆ ಅದಕ್ಕೂ ಮೊದಲು ಈ ವಿವಾದವನ್ನು ಸ್ವಲ್ಪ ವಿವರಿಸುತ್ತೇನೆ. ನಾನು ಮಾತನಾಡುತ್ತಿರುವ ದೇವಾಲಯದ ಹೆಸರು ಪ್ರಿಹ ವಿಹಿಹರ ದೇವಾಲಯ. ಈ ದೇವಾಲಯವು ಒಂಬತ್ತನೇ ಶತಮಾನದಲ್ಲಿ ನಿರ್ಮಿಸಲಾದ ಭವ್ಯವಾದ ಹಿಂದೂ ದೇವಾಲಯವಾಗಿದೆ. ದೇವಾಲಯದ ವಾಸ್ತುಶಿಲ್ಪ ವಿನ್ಯಾಸ ನೇರವಾಗಿ ಭಾರತೀಯ ದೇವಾಲಯ ವಾಸ್ತುಶಿಲ್ಪದಿಂದ ಪ್ರೇರೇಪಿತವಾಗಿದೆ. ಈ ದೇವಾಲಯವು ಕಾಂಬೋಡಿಯಾ ಮತ್ತು ಥೈಲ್ಯಾಂಡ್ ನಡುವಿನ ಗಡಿಯಲ್ಲಿರುವ ಒಂದು ಬೆಟ್ಟದ ತುದಿಯಲ್ಲಿ. ದಶಕಗಳಿಂದ ಈ ದೇವಾಲಯವು ಯಾರಿಗೆ ಸೇರಿದ್ದು, ಥೈಲ್ಯಾಂಡ್ಗೋ ಅಥವಾ ಕಾಂಬೋಡಿಯಾಕ್ಕೋ ಎಂಬ ಬಗ್ಗೆ ವಿವಾದ ನಡೆಯುತ್ತಿದೆ. ವಾಸ್ತವವಾಗಿ ಈ ದೇವಾಲಯವು ಖಮೇರ್ ಸಾಮ್ರಾಜ್ಯದ ಅವಧಿಯಲ್ಲಿ ನಿರ್ಮಿಸಲಾಗಿದೆ. ಈ ಸಮಯದಲ್ಲಿ ಕಾಂಬೋಡಿಯಾ ಮತ್ತು ಥೈಲ್ಯಾಂಡ್ ಪ್ರದೇಶಗಳಲ್ಲಿ ಹಿಂದೂ ಧರ್ಮದ ಪ್ರಭಾವ ಹೆಚ್ಚಾಗಿತ್ತು. ನಂತರ ದಕ್ಷಿಣ ಏಷ್ಯಾ ದೇಶದಲ್ಲಿ ಹಿಂದೂ ಧರ್ಮದ ಪ್ರಭಾವ ಕಡಿಮೆಯಾದ ನಂತರ ಬೌದ್ಧ ಧರ್ಮದ ಪ್ರಭಾವ ಹೆಚ್ಚಾಗಿ ಈ ಶಿವ ದೇವಾಲಯವನ್ನು ಬೌದ್ಧ ನಂಬಿಕೆಯ ಪ್ರಕಾರ ಬಳಸಲು ಪ್ರಾರಂಭಿಸಲಾಯಿತು. ಭಾರತದಲ್ಲಿ ಮಹಾಭಾರತದ ಕಾಲಾನಂತರ ಸುಮಾರು ಹದಿನೈದು ನೂರರಿಂದ ಎರಡು ಸಾವಿರ ವರ್ಷಗಳವರೆಗೆ ವೇದಗಳನ್ನು ಬೋಧಿಸುವ ದೇವಾಲಯಗಳಿದ್ದವು. ಅವುಗಳನ್ನು ಬೌದ್ಧ ಸೂಕ್ತಗಳು ಮತ್ತು ಬೌದ್ಧ ನಂಬಿಕೆಯ ಸ್ಥಳಗಳಾಗಿ ಪರಿವರ್ತಿಸಲಾಯಿತು. ಸಮಯ ಕಳೆದಂತೆ ಕಾಂಬೋಡಿಯಾದ ಮೇಲೆ ಫ್ರೆಂಚ್ ಜನರ ಆಡಳಿತ ಬಂತು. ಹತ್ತೊಂಬತ್ತು ನೂರ ನಾಲ್ಕರಿಂದ ಹತ್ತೊಂಬತ್ತು ನೂರ ಏಳರ ನಡುವೆ ಕಾಂಬೋಡಿಯಾವನ್ನು ಆಡಳಿತ ನಡೆಸುತ್ತಿದ್ದ ಫ್ರೆಂಚ್ ಸರ್ಕಾರ ಮತ್ತು ಇಂದಿನ ಥೈಲ್ಯಾಂಡ್ ರಾಜ್ಯ ಒಟ್ಟಾಗಿ ಎರಡೂ ದೇಶಗಳ ಗಡಿಗಳನ್ನು ನಿರ್ಧರಿಸಿದರು. ಆಗ ಒಂದು ನಿರ್ಧಾರ ಮಾಡಲಾಯಿತು, ಗಡಿಯನ್ನು ಬೆಟ್ಟದ ಎತ್ತರದಲ್ಲಿದ್ದ ಎರಡು ಕಡೆಗೆ ನೀರು ಬೀಳುತ್ತದೆ. ಅದಕ್ಕೆ ನೈಸರ್ಗಿಕ ಗಡಿ ಎನ್ನುತ್ತಾರೆ. ಇದನ್ನು ವಾಟರ್ಶೆಡ್ ಲೈನ್ ಎಂದು ಸಹ ಕರೆಯುತ್ತಾರೆ. ಅಲ್ಲಿ ನಿಂತು ನೋಡಿದರೆ ಒಂದು ಕಡೆಯ ನೀರು ಒಂದು ದೇಶಕ್ಕೆ ಹರಿಯುತ್ತದೆ ಮತ್ತು ಇನ್ನೊಂದು ಕಡೆಯ ನೀರು ಇನ್ನೊಂದು ದೇಶಕ್ಕೆ ಹರಿಯುತ್ತದೆ. ಇದಕ್ಕೆ ಸಂಪೂರ್ಣವಾಗಿ ನೈಸರ್ಗಿಕ ಗಡಿ ಎನ್ನುತ್ತಾರೆ. ಆ ಗಡಿಯನ್ನು ಎತ್ತರದ ಪ್ರಕಾರ ನಿರ್ಧರಿಸಬೇಕಾಗಿತ್ತು. ಆದರೆ ಫ್ರೆಂಚ್ ಅಧಿಕಾರಿಗಳು ಬಹಳ ಬುದ್ಧಿವಂತಿಕೆಯಿಂದ ಒಂದು ನಕ್ಷೆಯನ್ನು ಸಿದ್ಧಪಡಿಸಿದರು.
ಅದರ ಪ್ರಕಾರ ವಿವಾದಿತ ಪ್ರಸ್ತುತ ಶಿವ ದೇವಾಲಯವು ಕಾಂಬೋಡಿಯಾದೊಳಗೆ ಹೋಯಿತು. ಆದರೆ ಥೈಲ್ಯಾಂಡ್ ಹೇಳುತ್ತದೆ, ವಾಟರ್ಶೆಡ್ ಲೈನಿನ ಪ್ರಕಾರ ಶಿವ ದೇವಾಲಯವು ಥೈಲ್ಯಾಂಡಿಗೆ ಸಿಗಬೇಕಿತ್ತು. ಫ್ರೆಂಚ್ ಕಾರಣದಿಂದ ಕಾಂಬೋಡಿಯಾಕ್ಕೆ ಲಾಭವಾಯಿತು ಮತ್ತು ಥೈಲ್ಯಾಂಡ್ ನಷ್ಟ ಅನುಭವಿಸುವಂತಾಯಿತು ಎಂದೇಳಬಹುದು. ಅವಕಾಶ ಸಿಕ್ಕ ಕೂಡಲೇ ಕಾಂಬೋಡಿಯಾದ ಮೇಲೆ ಆಕ್ರಮಣ ಮಾಡಿ ಶಿವ ದೇವಾಲಯವನ್ನು ತನ್ನ ವಶಕ್ಕೆ ತೆಗೆದುಕೊಂಡಿತು. ಆದರೆ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಅಂತರರಾಷ್ಟ್ರೀಯ ನ್ಯಾಯಾಲಯವು ಈ ದೇವಾಲಯವನ್ನು ಕಾಂಬೋಡಿಯಾಕ್ಕೆ ಸೇರಿದ್ದು ಎಂದು ಘೋಷಿಸಿತು ಮತ್ತು ಅದು ಕಾಂಬೋಡಿಯಾಕ್ಕೆ ಸಿಕ್ಕಿತು. ಯುನೆಸ್ಕೋ ಈ ದೇವಾಲಯವನ್ನು ಕಾಂಬೋಡಿಯಾದ ಅಡಿಯಲ್ಲಿ ವಿಶ್ವ ಪರಂಪರೆಯ ತಾಣ ಎಂದು ಘೋಷಿಸಿತು. ಈ ಘೋಷಣೆಯ ನಂತರ ಮತ್ತೆ ಎರಡು ದೇಶಗಳಾದ ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾ ನಡುವೆ ಜಗಳ ಆರಂಭವಾಯಿತು. ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹನ್ನೊಂದರ ನಡುವೆ ಅವರ ನಡುವೆ ಯುದ್ಧ ನಡೆಯಿತು. ಎರಡು ಸಾವಿರದ ಹನ್ನೊಂದರಲ್ಲಿ ಎರಡೂ ದೇಶಗಳ ನಡುವೆ ಕದನ ವಿರಾಮವಾಯಿತು. ಆದರೆ ಎರಡು ಸಾವಿರದ ಹದಿಮೂರರಲ್ಲಿ ಅಂತರರಾಷ್ಟ್ರೀಯ ನ್ಯಾಯಾಲಯವು ಮತ್ತೆ ಈ ದೇವಾಲಯವು ಕಾಂಬೋಡಿಯಾಕ್ಕೆ ಸೇರಿದ್ದು ಎಂದು ಹೇಳಿತು. ಆದರೆ ಎರಡು ಸಾವಿರದ ಹದಿಮೂರರಲ್ಲಿ ಅಂತರರಾಷ್ಟ್ರೀಯ ನ್ಯಾಯಾಲಯವು ಮತ್ತೆ ಈ ದೇವಾಲಯವು ಕಾಂಬೋಡಿಯಾಕ್ಕೆ ಸೇರಿದ್ದು ಎಂದು ಹೇಳಿತು. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೆ ಯುದ್ಧ ಹಂತಕ್ಕೆ ಬಂದು ನಿಂತಿರುವುದು ನೀವು ನೋಡಿದ್ದೀರಿ. ಈ ಎರಡೂ ದೇಶಗಳು ಯಾವಾಗ ಶಾಂತಿಯಿಂದ ಇರಲು ಆರಂಭಿಸುತ್ತವೆಯೋ ಆಗ ಅಂತರರಾಷ್ಟ್ರೀಯ ನ್ಯಾಯಾಲಯ, ಯುನೆಸ್ಕೋ ಅಥವಾ ಇತರ ಅಂತರರಾಷ್ಟ್ರೀಯ ಸಂಸ್ಥೆಗಳು ಮಧ್ಯೆ ಬಂದು ಏನಾದರೂ ಒಂದು ಆದೇಶ ನೀಡುತ್ತವೆ. ಇದರಿಂದ ಎರಡೂ ದೇಶಗಳು ಮತ್ತೆ ಸಂಘರ್ಷಕ್ಕೆ ನಿಲ್ಲುತ್ತವೆ. ಯುರೋಪಿಯನ್ನರು ಏಷ್ಯಾ ಮತ್ತು ಆಫ್ರಿಕಾದ ಯಾವ ಯಾವ ದೇಶಗಳಿಗೆ ಸ್ವಾತಂತ್ರ್ಯ ನೀಡಿದ್ದಾರೋ ಅಲ್ಲಿ ಗಡಿ ವಿವಾದಗಳನ್ನು ಸೃಷ್ಟಿಸಿ, ಆಳವಾದ ಕಂದಕಗಳನ್ನು ನಿರ್ಮಿಸಿ, ವಿಷ ಬೀಜಗಳನ್ನು ಬಿತ್ತಿ ಹೋದರು. ಅಲ್ಲಿಂದ ಇಂದಿಗೂ ಲಕ್ಷಾಂತರ ಸೈನಿಕರು ರಕ್ತ ಹರಿಸಿದ್ದಾರೆ. ಅನೇಕ ದೇಶಗಳಲ್ಲಿ ಸೈನಿಕರು ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ ಎಂದೇಳಿದರೆ ಏನೂ ಆಶ್ಚರ್ಯವಾಗದು. ಇಂದು ಇಡೀ ಜಗತ್ತಿಗೆ ಮಾನವೀಯತೆಯ ಪಾಠ ಮಾಡುವವರು ವಿಷಕಾರಿ ಗಡಿರೇಖೆಗಳನ್ನು ನಿರ್ಮಿಸಿ ಹೋಗಿದ್ದಾರೆ ಈ ಯುರೋಪಿಯನ್ನರು. ಈಗ ನಮ್ಮ ದೇಶದ ಕೆಲ ವಿಷಯಗಳ ಬಗ್ಗೆ ಮಾತನಾಡೋಣ. ಒಂದು ಕಾಲದಲ್ಲಿ ನಮ್ಮ ಶಕ್ತಿ, ನಮ್ಮ ನಾಗರಿಕತೆ, ನಮ್ಮ ಸನಾತನ ಸಂಸ್ಕೃತಿ ನಮ್ಮ ವೇದಗಳಾಗಿದ್ದವು. ಅವು ಏಷ್ಯಾವನ್ನು ಮಾತ್ರವಲ್ಲ, ಇಡೀ ವಿಶ್ವವನ್ನೇ ಪ್ರಭಾವಿಸಿದ್ದವು. ಇಂದು ಭಾರತ ಸಾಫ್ಟ್ ಪವರ್ ಏನೆಂದು ಕೇಳಿದರೆ ಕ್ರಿಕೆಟ್ ಮತ್ತು ಹಾಲಿವುಡ್ ಎಂದು ನಾವು ಹೇಳುತ್ತೇವೆ. ಆದರೆ ಭಾರತದ ಆತ್ಮವು ಭಾರತದ ವೇದಗಳಲ್ಲಿ, ಸನಾತನ ಸಂಸ್ಕೃತಿಯಲ್ಲಿ ತುಂಬಿದೆ. ಅದನ್ನೆಲ್ಲ ನಾವು ಹಿಂದಕ್ಕೆ ಬಿಟ್ಟು ಬಿಟ್ಟಿದ್ದೇವೆ.
ಆದರೆ ಕಂಬೋಡಿಯಾ, ಥೈಲ್ಯಾಂಡ್ ಮತ್ತು ಮಲೇಷ್ಯಾ, ಇಂಡೋನೇಷ್ಯಾ ಈ ಎಲ್ಲ ದೇಶಗಳ ಬೇರುಗಳಲ್ಲಿ ಸನಾತನ ಸಂಸ್ಕೃತಿಯ ನೀರು ಎಲ್ಲೋ ಒಂದು ಕಡೆ ಸೇರಿಕೊಂಡಿದೆ. ಅದಕ್ಕಾಗಿಯೇ ಅವರು ಇಂದಿಗೂ ತಮ್ಮ ಪರಂಪರೆಯನ್ನು ಗೌರವಿಸುತ್ತಾರೆ. ಥೈಲ್ಯಾಂಡಿನ ರಾಜ ತನ್ನನ್ನು ಶ್ರೀರಾಮ ವಂಶಸ್ಥ ಎಂದು ಕರೆಯುತ್ತಾನೆ. ಕಾಂಬೋಡಿಯಾದ ರಾಷ್ಟ್ರಧ್ವಜದ ಮೇಲೆ ವಿಷ್ಣು ದೇವಾಲಯದ ಚಿತ್ರವಿದೆ. ಅಷ್ಟೇ ಅಲ್ಲ, ಮುಸ್ಲಿಂ ದೇಶವಾದ ಇಂಡೋನೇಷ್ಯಾ ಕೂಡ ಗರುಡ, ಗಣೇಶ ಮತ್ತು ರಾಮಾಯಣವನ್ನು ತಮ್ಮ ನಾಗರಿಕತೆ ಮತ್ತು ಸಂಸ್ಕೃತಿಯ ಒಂದು ಪ್ರಮುಖ ಭಾಗವೆಂದು ಪರಿಗಣಿಸುತ್ತಾರೆ. ಆದರೆ ನಮ್ಮ ದೇಶದ ಎಷ್ಟು ಜನ ಹಿಂದೂಗಳಿಗೆ ಏಷ್ಯಾದ ಈ ಮಹಾನ್ ಭೂತಕಾಲದ ಬಗ್ಗೆ ತಿಳಿದಿದೆ? ಉದಾಹರಣೆಗೆ ಖಮೇರ್ ಸಾಮ್ರಾಜ್ಯ ಮತ್ತು ಅವರ ಬೇರುಗಳು ಎಲ್ಲಿದ್ದವು? ಅದು ದೂರದ ವಿಷಯ. ನಮ್ಮದೇ ಸೋಮನಾಥ ದೇವಾಲಯವನ್ನು ಎಷ್ಟು ಬಾರಿ ಒಡೆಯಲಾಯಿತು? ಸಾವಿರಾರು ಹತ್ಯಾಕಾಂಡಗಳು ನಡೆದಿವೆ. ಅವೆಲ್ಲವನ್ನು ಮಣ್ಣಿನಲ್ಲಿ ಮುಚ್ಚಾಕಲಾಗಿದೆ. ನಮ್ಮ ದೇಶದ ಎಲ್ಲ ಇತಿಹಾಸವನ್ನು ಸಹ ಇಲ್ಲಿ ಮರೆತು ಬಿಡಿಸಲಾಗಿದೆ. ಅಯೋಧ್ಯ ನಗರವನ್ನು ಧ್ವಂಸಗೊಳಿಸಿ ಅಲ್ಲಿ ಬಾಬ್ರಿ ಮಸೀದ್ ನಿರ್ಮಿಸಲಾಗಿತ್ತು. ಇದು ನಿಮ್ಮೆಲ್ಲರಿಗೂ ತಿಳಿದಿರುವಂತಹ ವಿಷಯ. ಹದಿನಾರುನೂರ ಅರವತ್ತೊಂಬತ್ತರಲ್ಲಿ ಔರಂಗಜೇಬ್ ಕಾಶಿ ವಿಶ್ವನಾಥ ದೇವಾಲಯವನ್ನು ಒಡೆದು ಅಲ್ಲಿ ಜ್ಞಾನವ್ಯಾಪಿ ಮಸ್ಜಿದಿಯನ್ನು ನಿರ್ಮಿಸಿದ್ದನು. ಈಗ ಆ ಮಸ್ಜಿದಿಯೊಳಗೆ ಶಿವಲಿಂಗ ಸಿಕ್ಕಿರುವುದು ಇಡೀ ದೇಶವನ್ನು ಬೆಚ್ಚಿ ಬೀಳಿಸಿದೆ. ಹದಿನಾರುನೂರ ಎಪ್ಪತ್ತರಲ್ಲಿ ಔರಂಗಜೇಬನ ಕಾಲದಲ್ಲಿಯೇ ಮಥುರಾ ಶ್ರೀಕೃಷ್ಣ ಜನ್ಮಭೂಮಿಯಲ್ಲಿ ದರ್ಗಾವನ್ನು ನಿರ್ಮಿಸಲಾಯಿತು. ಇಂದಿಗೂ ಕೋಟ್ಯಾಂತರ ಕೃಷ್ಣ ಭಕ್ತರು ಆ ಸ್ಥಳದಲ್ಲಿ ವಿಗ್ರಹ ನಿರ್ಮಿಸುವ ಕನಸು ಕಾಣುತ್ತಿದ್ದಾರೆ. ಹೀಗಾಗಿ ನ್ಯಾಯಾಲಯದಲ್ಲಿ ನ್ಯಾಯಕ್ಕಾಗಿ ಹೋರಾಡುತ್ತಿದ್ದಾರೆ. ಈ ಮೊಕದ್ದಮೆ ಹೇಗೆ ನಡೆಯುತ್ತದೆ ಮತ್ತು ಫಲಿತಾಂಶಗಳು ಏನೆಂದು ಮತ್ತು ಇವು ನಮಗೆಲ್ಲ ತಿಳಿದಿರುವ ಸಂಗತಿಗಳು. ಹಿಂದೆ ಸಾವಿರಾರು ದೇವಾಲಯಗಳನ್ನು ಒಡೆದು ಹಾಕಲಾಗಿದೆ. ಅವುಗಳ ಕುರುಹುಗಳು ಇಂದಿಗೂ ಗೋಚರಿಸುತ್ತವೆ. ಹಿಂದೆ ಸಾವಿರಾರು ದೇವಾಲಯಗಳನ್ನು ಒಡೆದು ಹಾಕಲಾಗಿದೆ. ಅವುಗಳ ಕುರುಹುಗಳು ಇಂದಿಗೂ ಗೋಚರಿಸುತ್ತವೆ. ಗೋರಿಗಳನ್ನು ನಿರ್ಮಿಸಲಾಯಿತು, ಮಸ್ಜಿದಿಗಳನ್ನು ನಿರ್ಮಿಸಲಾಯಿತು. ಕೆಲವು ಭಾರತದ ಹೊರಗೆ ಇವೆ. ಪಾಕಿಸ್ತಾನದ ಮುಲ್ತಾನ್ನಲ್ಲಿ ಎಷ್ಟೊಂದು ಪ್ರಸಿದ್ಧ ಮತ್ತು ವಿಶಾಲವಾದ ಮಂದಿರಗಳು ಇದ್ದವು. ಇಂದು ಅವೆಲ್ಲವೂ ನಾಶವಾಗಿ ಹೋಗಿವೆ. ಸೂರ್ಯ ದೇವಾಲಯವಿತ್ತು, ಅದನ್ನು ಮಣ್ಣಿನಲ್ಲಿ ಪಾಳು ಬಿದ್ದಿದೆ. ಪಾಕ್ ಆಕ್ರಮಿತ ಕಾಶ್ಮೀರದ ಶಾರದಾ ಪೀಠ, ತಾಯಿ ಸರಸ್ವತಿ ಶಕ್ತಿಪೀಠ ಅವುಗಳು ಪಾಳು ಬಿದ್ದಿವೆ. ಅವುಗಳ ಸ್ಥಿತಿ ಏನು ಎಂದು ನೀವೆಲ್ಲ ತಿಳಿದಿರಬಹುದು. ಬಾಂಗ್ಲಾದೇಶದಲ್ಲಿ ಸಾವಿರಾರು ದೇವಾಲಯಗಳು ಸಹ ನಾಶವಾಗಿವೆ. ವಿಪರ್ಯಾಸವೆಂದರೆ ಹಿಂದೂಗಳು ತಮ್ಮ ದೇವಾಲಯಗಳಿಗಾಗಿ ಧ್ವನಿ ಎತ್ತುತ್ತಿಲ್ಲ. ಆದರೆ ಬೌದ್ಧ ದೇಶಗಳು ಒಂದು ಹಿಂದೂ ದೇವಾಲಯಕ್ಕಾಗಿ ಸೇನೆಗಳನ್ನು ಸಿದ್ಧಪಡಿಸಿ ಯುದ್ಧಕ್ಕೆ ನಿಲ್ಲುತ್ತಿವೆ.
ಅದೆಲ್ಲವೂ ನಮ್ಮ ಪರಂಪರೆಯ ಭಾಗವಾಗಿತ್ತು. ಆದರೆ ನಾವು ಹೋದರೆ ಹೋಯಿತು ಎಂದು ಒಪ್ಪಿಕೊಂಡು ಬಿಟ್ಟುಬಿಟ್ಟಿದ್ದೇವೆ. ವಾಸ್ತವವಾಗಿ ಹಿಂದೂಗಳ ಗುರುತುಗಳು ಅಳಿಸಿ ಹೋಗಲು ದೊಡ್ಡ ಕಾರಣವೆಂದರೆ ಹಿಂದೂಗಳು ದೇವಾಲಯಗಳನ್ನು ಕೇವಲ ಪೂಜೆ, ಮೂಢನಂಬಿಕೆಯ ಮತ್ತು ಡಾಂಭಿಕತೆಯ ಕೇಂದ್ರಗಳನ್ನಾಗಿ ಮಾಡಿ ಇಟ್ಟುಕೊಂಡಿರುವ ಕಾರಣದಿಂದ. ಆದರೆ ದೇವಾಲಯಗಳು ವೇದಗಳು ಓದಿ ಕಲಿಸುವ ಕೇಂದ್ರಗಳಾಗಿದ್ದವು, ವೈದ್ಯಕೀಯ ಶಿಕ್ಷಣ ನೀಡುವ ಕೇಂದ್ರಗಳಾಗಿದ್ದವು. ದೇವಾಲಯಗಳಿಂದ ಇಡೀ ದೇಶವನ್ನು ನಡೆಸಲಾಗುತ್ತಿತ್ತು. ದೇವಾಲಯಗಳು ರಾಷ್ಟ್ರೀಯ ಹೆಮ್ಮೆಯ ಸಂಕೇತಗಳಾಗಿದ್ದವು. ದೇವಾಲಯಗಳಿಂದ ಜ್ಞಾನ, ವಿಜ್ಞಾನ, ಯೋಗ, ಧರ್ಮ, ನ್ಯಾಯ ಇತ್ಯಾದಿ ಶಿಕ್ಷಣಗಳು ಸಮಾಜದಲ್ಲಿ ಪ್ರಸಾರವಾಗುತ್ತಿದ್ದವು. ಆದರೆ ಇಂದು ದೇವಾಲಯಗಳು ಹಣ ಗಳಿಕೆಯ ಕೇಂದ್ರಗಳಾಗಿವೆ, ಡೋಂಗಿ ಜನರ ವಾಸಸ್ಥಾನಗಳಾಗಿವೆ, ಮೂಢನಂಬಿಕೆ ಮತ್ತು ಡಾಂಬಿಕತೆಯ ಕೇಂದ್ರಗಳಾಗಿ ಕೆಲಸ ಮಾಡುತ್ತಿವೆ. ಹಿಂದೂ ಸಂಘಟನೆಯ ಕಾರ್ಯವನ್ನು ಮಾಡುವ ಯಾವುದಾದರೂ ಒಂದು ದೇವಾಲಯವನ್ನು ನೀವು ಎಂದಾದರೂ ನೋಡಿದ್ದೀರಾ? ಪೂಜೆಯ ಹೆಸರಿನಲ್ಲಿ ದೊಡ್ಡ ದೊಡ್ಡ ಮಠಗಳು, ಮಂದಿರಗಳು ಮತ್ತು ದೊಡ್ಡ ದೊಡ್ಡ ಸಂಸ್ಥೆಗಳು ತೆರೆದಿವೆ. ಅವುಗಳ ಮಠಾಧೀಶರು ಅಲ್ಲಿ ಆಳ್ವಿಕೆ ನಡೆಸುತ್ತಿದ್ದಾರೆ. ಈಗೊಂದು ಶಿವ ದೇವಾಲಯದ ಮೇಲೆ ಎರಡು ದೇಶಗಳು ಹೋರಾಡುತ್ತಿರುವಾಗ ಈ ಹಿಂದೂ ಧರ್ಮಗುರುಗಳು, ಪಂಡಿತರು, ಅರ್ಚಕರು ಅಥವಾ ಕಥಾವಾಚಕರು, ಶಂಕರಾಚಾರ್ಯರು ಅವರ ಯಾವುದೇ ಒಂದು ಹೇಳಿಕೆ ಕೊಟ್ಟಿದ್ದನ್ನು ನಾವು ಕಂಡಿದ್ದಿಲ್ಲ. ಹಿಂದೂಗಳು ಕೇವಲ ಈ ದೇಶದ ಕೆಲ ಭಾಗಕ್ಕೆ ಮಾತ್ರ ಸೀಮಿತವಾಗಿ ಕುಳಿತುಕೊಂಡಿದ್ದಾರೆ. ಗಾಜಾದಲ್ಲಿ ಏನಾದರೂ ಆದರೆ ಇಡೀ ವಿಶ್ವದ ಮುಸ್ಲಿಮರು, ಭಾರತದಲ್ಲಿರುವ ಮುಸ್ಲಿಮರು ಕೂಡ ತಮ್ಮ ಹೇಳಿಕೆ ನೀಡುತ್ತಾರೆ, ಅಲ್ಲಿ ತಮ್ಮ ಅಭಿಪ್ರಾಯವನ್ನು ನೀಡುತ್ತಾರೆ. ಆದರೆ ನಮ್ಮ ದೇಶದ ಪಕ್ಕದಲ್ಲಿ ಥೈಲ್ಯಾಂಡ್, ಕಂಬೋಡಿಯಾದಲ್ಲಿ ಏನೇ ನಡೆದರೂ ಹಿಂದೂಗಳು ಮೌನವಾಗಿ ಕುಳಿತುಕೊಳ್ಳುತ್ತಾರೆ. ಹಿಂದೂಗಳು ಇದೇ ಕಾರಣದಿಂದ ತಮ್ಮ ಗುರುತನ್ನು ಸಹ ಕಳೆದುಕೊಳ್ಳುತ್ತಾ ವಿನಾಶದ ಅಂಚಿಗೆ ಹೋಗುತ್ತಿದ್ದಾರೆಂದರೆ ಆಶ್ಚರ್ಯವಾಗದು. ಎರಡು ಬೌದ್ಧ ದೇಶಗಳಾದ ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾ ಒಂದು ಹಿಂದೂ ದೇವಾಲಯವನ್ನು ತಮ್ಮದಾಗಿಸಿಕೊಳ್ಳಲು ಪರಸ್ಪರ ಜಗಳವಾಡುತ್ತವೆ. ಇಲ್ಲಿನ ಬೌದ್ಧ ಮಾರ್ಗದಲ್ಲಿ ನಡೆಯುವವರು ಹಿಂದೂ ದೇವಾಲಯಗಳು, ಸಂಪ್ರದಾಯಗಳು ಮತ್ತು ನಾಗರಿಕತೆ ಅಂದರೆ ಅವರ ಪೂರ್ವಜರ ಸಂಪ್ರದಾಯ ಮತ್ತು ನಾಗರಿಕತೆ, ಅವರ ಪೂರ್ವಜರ ಗುರುತುಗಳನ್ನು ಹೊಂದಿದ್ದರು. ಆದರೆ ಅವುಗಳನ್ನು ಬೈಯುವುದರಲ್ಲಿ ಇಂದು ಹೆಮ್ಮೆ ಪಡುತ್ತಿದ್ದಾರೆ. ಎಂತಹ ವಿಪರ್ಯಾಸ! ಅವರು ಯಾವ ಯಾವ ದೇಶಗಳಿಗೆ ಸ್ವತಂತ್ರ ನೀಡಿದ್ದಾರೋ ಅಲ್ಲೆಲ್ಲ ಇದೇ ಒಡಕಿನ ವಿಷಬೀಜಗಳನ್ನು ಬಿತ್ತಿ ಹೋಗಿದ್ದಾರೆ. ಇದರಿಂದ ಅವರು ಯಾವಾಗಲೂ ಶಕ್ತಿಶಾಲಿ ಆಗಿ ಉಳಿಯಬಹುದು ಎಂದು. ಈ ವಿಷಯಗಳನ್ನು ಯಾವುದೇ ದೇಶಭಕ್ತ ಸುಲಭವಾಗಿ ಅರ್ಥ ಮಾಡಿಕೊಳ್ಳುತ್ತಾನೆಂದು ನನ್ನ ಅನಿಸಿಕೆ.
ಭಾರತ ಸರ್ಕಾರವು ಈ ಎರಡೂ ದೇಶಗಳ ನಡುವೆ ಶಾಂತಿಯನ್ನು ಸ್ಥಾಪಿಸಲು ಮುಂದಾಗಬೇಕು ಮತ್ತು ಅದರಲ್ಲಿ ಯಶಸ್ಸು ಸಾಧಿಸಿದರೆ ಅದು ಸಾಂಸ್ಕೃತಿಕ ವಿಜಯವಾಗುತ್ತಿತ್ತು. ಇದು ಭಾರತದ ನೈತಿಕ ವಿಜಯವಾಗುತ್ತಿತ್ತು ಮತ್ತು ಭಾರತವು ತನ್ನ ಪರಂಪರೆಯ ಸಂದೇಶವು ಇಡೀ ವಿಶ್ವಕ್ಕೆ ನೀಡಿದಂತಾಗುತ್ತಿತ್ತು. ಈ ವಿವಾದಕ್ಕೆ ಅನೇಕ ಪರಿಹಾರಗಳು ಇರಬಹುದು, ಆದರೆ ಆ ಎರಡೂ ದೇಶಗಳು ಒಟ್ಟಾಗಿ ತಾವೇ ಕುಳಿತು ಒಂದು ಒಪ್ಪಂದಕ್ಕೆ ಬರಬೇಕು. ಈ ವಿವಾದಿತ ಪ್ರದೇಶ ಮತ್ತು ವಿವಾದಿತ ದೇವಾಲಯವನ್ನು ಎರಡೂ ದೇಶಗಳಿಗೆ ಸಮಾನವಾಗಿ ಹಂಚಿಕೊಳ್ಳಬೇಕು. ಎರಡೂ ದೇಶಗಳು ಒಟ್ಟಾಗಿ ತಮ್ಮ ಸಂಪನ್ಮೂಲಗಳಿಂದ, ತಮ್ಮ ಹಣದಿಂದ ಆ ಪ್ರದೇಶವನ್ನು ಅಭಿವೃದ್ಧಿಪಡಿಸಬೇಕು. ಅಲ್ಲಿ ಪ್ರವಾಸೋದ್ಯಮವನ್ನು ಉತ್ತೇಜಿಸಬೇಕು. ಅದರಿಂದ ಬರುವ ಆದಾಯ ಎರಡೂ ದೇಶಗಳಿಗೆ ಸರಿಸಮಾನವಾಗಿ ಹಂಚಿಕೊಳ್ಳಬೇಕು. ಆ ಪ್ರದೇಶದಲ್ಲಿ ಎರಡೂ ದೇಶಗಳ ಜನರು ಸ್ವತಂತ್ರವಾಗಿ ವಾಸಿಸಲು ಸಾಧ್ಯವಾಗಬೇಕು. ಇದುವೇ ಮಾನವೀಯತೆ ಮತ್ತು ವಸುದೈವ ಕುಟುಂಬಕಂ ಎಂಬ ನಂಬಿಕೆಯ ಆಧಾರದ ಮೇಲೆ ಈ ದೇಶಗಳನ್ನು, ಈ ದೇವಾಲಯವನ್ನು ನಿರ್ಮಿಸಬೇಕು. ಆ ನಂಬಿಕೆಗೆ ನಿಜವಾದ ಗೌರವ ಕೂಡ ಆಗಿರುತ್ತದೆ. ಧನ್ಯವಾದ, ನಮಸ್ಕಾರ.